ಕಷ್ಟಪಟ್ಟು ಉತ್ತಿ ಬಿತ್ತಿ ಹಸಿರು ಮೈದುಂಬಿಕೊಂಡಿದ್ದ ಭೂತಾಯಿ ಒಡಲಲ್ಲಿ ಕಂದಕ ಸೃಷ್ಟಿಯಾಗಿದೆ. ಜೀವನದಿ ಮಲಪ್ರಭಾ ನದಿಯ ಆರ್ಭಟ ರೈತರನ್ನ ಹೈರಾಣಾಗಿಸಿದೆ. ಇದು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ಕಾರಣ ಎನ್ನುವುದೇ ಅಚ್ಚರಿ ಸಂಗತಿ. ಪ್ರವಾಹ ಇಲ್ಲ, ಅತಿವೃಷ್ಟಿ ಇಲ್ಲ, ಆದರೂ ಹುನಗುಂದ ತಾಲೂಕಿನ ಬೇವಿನಾಳ ಮತ್ತು ಸುರಳಿಕಲ್ಲ ಗ್ರಾಮದ ನಡುವೆ ನದಿಗೆ ನಿರ್ಮಿಸಿರುವ ಬ್ರಿಡ್ಜ್ ಕಮ್ ಬ್ಯಾರೇಜ್ನಿಂದ ಆಗಿರುವ ಅವಾಂತರವಿದು. ಸರ್ಕಾರದ ನಿಯಮಾನುಸಾರ ಬ್ಯಾರೇಜ್ ಗೇಟ್ ಎತ್ತರಿಸಬೇಕಿದ್ದ ಅಧಿಕಾರಿಗಳು ಯಾರದೋ ಮೇಲಿನ ಕೋಪಕ್ಕೆ ಹಸಿರಿನ ವನವಾಗಿದ್ದ ಭೂತಾಯಿ ಒಡಲಿಗೆ ತೀವ್ರ ಸಂಚಕಾರ ತಂದೊಡ್ಡಿದ್ದಾರೆ. ಮಲಪ್ರಭಾ ನದಿ ಪಾತ್ರದಲ್ಲಿ ಕಳೆದ ಹಲವು ದಿನಗಳಿಂದ ಭಾರೀ ಪ್ರಮಾಣದಲ್ಲಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬಂದಿದೆ. ಇದರಿಂದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಎಡಭಾಗ ಸ್ವಲ್ಪ ಮಟ್ಟಿಗೆ ಹಾನಿಯಾದರೆ ಇನ್ನು ಬಲಭಾಗದ ತಡೆಗೋಡೆ ಸಂಪೂರ್ಣ ಕಿತ್ತು ಹೋಗಿದೆ. ಹೀಗಾಗಿ ನದಿ ಪಾತ್ರದ ಜಮೀನು ಬುಡಕ್ಕೆ ನೀರು ನುಗ್ಗಿದೆ. ಹತ್ತಾರು ಜನ ರೈತರ ಜಮೀನು ಕುಸಿದು ಬೀಳುತ್ತಿದೆ. ಈಗಾಗಲೇ ಬಹಳಷ್ಟು ಭೂಮಿಯನ್ನು ಮಲಪ್ರಭಾ ನದಿ ತನ್ನ ಒಡಲಿಗೆ ಹಾಕಿಕೊಂಡಿದ್ದು ರೈತರ ಸಂಕಷ್ಟಕ್ಕೆ ಕಾರಣವಾಗಿದೆ. ಮಳೆ ನಿಲ್ಲದಿದ್ದರೆ, ನದಿ ಪ್ರವಾಹ ಬಂದರೆ ಬ್ಯಾರೇಜ್ ಕೆಳಗೆ ಇರುವ ಇನ್ನಷ್ಟು ಜಮೀನುಗಳಿಗೆ ನೀರು ನುಗ್ಗಿ ನದಿಯ ಒಡಲಿಗೆ ಭೂಮಿ ಹೋಗುವುದು ಗ್ಯಾರಂಟಿ. ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈತರ ಸಹಕಾರದೊಂದಿಗೆ ಎರಡೂ ಕಡೆಗೆ ರಸ್ತೆಯನ್ನು ನಿರ್ಮಾಣ ಮಾಡಿಕೊಳ್ಳಬೇಕಿರುವುದು ಅವಶ್ಯವಾಗಿದೆ.
ಅವ ಅಲ್ಲಿ ಸಮೀಪ ಬಂದಾನಲ್ಲ.
ಬೇವಿನಾಳ ಗ್ರಾಮದ ರೈತರಾದ ಯಮನಪ್ಪ ಬಸಪ್ಪ ಮೇಟಿ, ಸಿದ್ದಪ್ಪ ಲಕ್ಷ್ಮಣ ಮೇಟಿ, ಗಂಗವ್ವ ಮಹಾದೇವಪ್ಪ ಮೇಟಿ, ಶಿವಪ್ಪ ಯಮನಪ್ಪ ಮೇಟಿ, ಲಕ್ಷ್ಮಪ್ಪ ಬಾಳಪ್ಪ ಸಾಹುಕಾರ, ಮಹಾದೇವಪ್ಪ ಶಿವಪ್ಪ ಸಾಹುಕಾರ ಮತ್ತು ಸುರಳಿಕಲ್ಲ ಗ್ರಾಮದ ರೈತ ಬಸವನಗೌಡ ಹನುಮಗೌಡ ಪಾಟೀಲ್ ಅವರ ಜಮೀನಿನ ಬುಡಕ್ಕೆ ನೀರು ನುಗ್ಗಿದ್ದರಿಂದ ಭೂಮಿಯು ನದಿಯ ಒಡಲಿಗೆ ಒರಗಿಕೊಂಡು ಹೋಗಿದೆ. ನದಿಯ ಬ್ಯಾರೇಜ್ಗೆ ಹಾಕಿರುವ ಗೇಟ್ಗಳನ್ನು ತೆಗೆದು ಹಾಕಿ ನೀರು ಸರಾಗವಾಗಿ ಸಾಗುತ್ತದೆ ಎಂದು ಸಂಬಂಧಿಸಿದ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಹಲವು ಮೂರು ದಿನಗಳಿಂದ ಬೇಡಿಕೊಂಡರೂ ನದಿಯತ್ತ ಅಧಿಕಾರಿಗಳು ಸುಳಿಯುತ್ತಿಲ್ಲ. ನಮ್ಮ ಬದುಕಿನ ಜೊತೆ ಅಧಿಕಾರಿಗಳು ಚೆಲ್ಲಾಟವಾಡುತ್ತಿದ್ದಾರೆ ಎಂದು ರೈತರಾದ ಯಮನಪ್ಪ ಮೇಟಿ, ಬಸವನಗೌಡ ಪಾಟೀಲ ವಿಜಯವಾಣಿ ಎದುರು ಕಣ್ಣೀರು ಹಾಕಿದ್ದಾರೆ. ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಡಿಸೆಂಬರ್ನಲ್ಲಿ ಗೇಟ್ಗಳನ್ನು ಅಳವಡಿಸಿ ಜೂನ್ ಕೊನೆಯಲ್ಲಿ ಗೇಟ್ಗಳನ್ನು ತೆರವು ತೆಗೆಯಬೇಕು ಎಂಬ ನಿಯಮವಿದೆ. ಆದರೆ ಈ ವರ್ಷ ಗೇಟ್ಗಳನ್ನು ತೆಗೆಯದೆ ಹಾಗೇ ಬ್ಯಾರೇಜಿನಲ್ಲಿ ಬಿಟ್ಟಿದ್ದರಿಂದ ಬ್ಯಾರೇಜ್ ಒಡೆದು ನಮ್ಮ ಹೊಲಕ್ಕೆ ನೀರು ನುಗ್ಗಿ ಹಾನಿಯಾಗಿದೆ ಎಂದು ರೈತರು ಆರೋಪಿಸಿದ್ದಾರೆ.
ಇನ್ನ ಮಳಿ ಜಾಸ್ತಿ ಆದ್ರ ಜಾಸ್ತಿ ಆಗತ್ತೆ.
ಈ ನಡುವೆ ಹುನಗುಂದ ತಾಲೂಕಾ ಸಣ್ಣ ನೀರಾವರಿ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರಕಾಶ್ ನಾಯ್ಕ ಹೇಳಿ, ನಮ್ಮ ತಾಲೂಕಿನಲ್ಲಿ ಇಪ್ಪತ್ತೊಂದು ಬ್ರಿಡ್ಜ್ಗಳು ಇವೆ.
ಇವ್ರು ಎಷ್ಟು ತುದಿಯ ಕುಂತಾರ್ರಿ ಅವರು.
ಎಲ್ಲಿಯೂ ಹೀಗೆ ಆಗಿಲ್ಲ. ಎಲ್ಲ ಬ್ಯಾರೇಜ್ಗಳ ಗೇಟು ತೆಗೆದಿದ್ದೇವೆ. ಆದರೆ ಬೇವಿನಾಳ ಮತ್ತು ಸುರಳಿಕಲ್ಲ ಸಮೀಪದ ಬ್ಯಾರೇಜ್ಗೆ ಅಳವಡಿಸಿರುವ ಗೇಟ್ ತೆಗೆಯಲು ಹೋದಾಗ ನಮ್ಮ ಹೊಲದಲ್ಲಿ ಹಾದು ಹೋಗಬೇಡಿ ಎಂದು ರೈತರು ವಿರೋಧ ಮಾಡುತ್ತಾರೆ. ಹೀಗಾಗಿ ಈ ವರ್ಷ ಗೇಟ್ ತೆಗೆಯಲು ಸಾಧ್ಯವಾಗಿಲ್ಲ. ರೈತರು ಸಹಕಾರ ನೀಡಿದರೆ ಗೇಟ್ ತೆರವುಗೊಳಿಸಲಾಗುವುದು. ಹಾನಿಯಾಗುವ ಹಾನಿಯಾಗಿರುವ ಬಗ್ಗೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗುವುದು ಎಂದು ತಿಳಿಸಿದ್ದಾರೆ.
ರೈತ ಮುಖಂಡ ಹುಚ್ಚನಗೌಡ ಪಾಟೀಲ ಮಾತನಾಡಿ, ಸುರುಳಿಕಲ್ಲ ಬೇವಿನಾಳ ಸಮೀಪದ ಮಲಪ್ರಭಾ ನದಿಗೆ ಅಡ್ಡಲಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡಲಾಗಿದೆ. ಎರಡೂ ಕಡೆಗೆ ರಸ್ತೆ ನಿರ್ಮಾಣಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ರೈತರ ಜಮೀನು ಮಲಪ್ರಭಾ ನದಿಗೆ ಕೊಚ್ಚಿ ಹೋಗುತ್ತದೆ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ರಸ್ತೆ ನಿರ್ಮಾಣ ಮಾಡಬೇಕು. ಈಗ ಹಾನಿಯ ಹಾನಿಗೆ ಒಳಗಾಗಿರುವ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
ಹೊಲ ಎಲ್ಲ ಹಾಳಾಗೈತೆ ರೀ. ನಾ ಎಷ್ಟು ಎರಡು ಲೈಟ್ ಕಂಬ ಹತ್ತಿ ಹೋಗೈತೆ ನೋಡಿರಿ ಮಣ್ಣು ಅಂತ ಹೇಳ್ಬೇಕಾದ್ರೆ ಓಟು ಕೊರೆ ಬಡ್ಕೊಂಡು ಹೋಗೈತೆ ರೀ ಹೊಲ. ಹಾಂ, ಮೂರು ದಿವ್ಸ ಆದ್ರೆ ನಾಲ್ಕು ದಿವ್ಸ ಆತು ರೀ ಅತ್ತಿಗೆ. ಯಾರು ಬಂದು ನೋಡೇ ಇಲ್ಲ ರೀ ಅದನ್ನು ಏನು ಮತ್ತೆ ಹೇಳ್ಬೇಕಾದ್ರೆ.
ನೋಡಿರಿ, ನಾವು ಬೆನಾಳಾರ, ಹುನಗುಂದ ತಾಲೂಕು ಬೆನಾಳಾರ. ರೀ ನಮ್ದು ಐದು ಎಕರೆ ಹೊಲ, ಎರಡೂವರೆ ಎಕರೆ ಹೊಲ ಹೋಗೈತೆ ರೀ.
ಹ್ಞೂ
ಗೇಟ್ ತೆಗಿಲಾರಕ್ಕೆ ನಮ್ಮದು ಹೊಲ ನುಗ್ಗೈತಿ. ಎರಡು ಎಕರೆ ಹೊಲ ಹೋಗೈತಿ, ಈಗ ಎರಡು ಎರಡೂವರೆ ಎಕರೆ ಹೋಗೈತೆ ರೀ. ಇನ್ನೂ ಹೋಗೋದ್ರಾಗ ಐತ್ರಿ. ಅದ್ರ ಭಾಳ ನಮ್ಗೆ ತೊಂದರೆ ಆಗೈತೆ ರೀ ಇಲ್ಲಿ.
ಮಲಪ್ರಭಾ ನದಿ ಅಂತೇಳಿ.
ಅದ ಹೊಲ್ದಾಗ ನಾವು ಜೀವನ ಮಾಡೋದು. ನಮ್ಗೆ ಏನು ಪರಿಹಾರ ಕೊಟ್ಟು ನೋಡಿರಿ, ಅದನ್ನೇನು ಸುದ್ದಿ ಮಾಡಿ ಕೊಡ್ತಾರೆ ಹೆಂಗೆ ರೀ? ನಮ್ಗೆ ಭಾಳ ತೊಂದ್ರೆ ಕೊಡಕ್ಕೆ ಹೋತಿ. ಮತ್ತು ಇನ್ನೂ ನೋಡಿರಿ, ಇನ್ನೂ ಅವ್ರಿಗೆ ಆದರೂ ನಾವು ಮೂರು ದಿನ ಆದವ್ರಿಗೆ ಗೇಟ್ ತೆಗಿ ಅಂತಂದು ಇನ್ನೂವರೆಗೆ ಆದರೂ ಬಂದಿಲ್ಲ ರೀ ಅವರು. ನಮ್ದೇನು ಕ್ರಮ ತೊಗೊಳವಲ್ಲ ರೀ. ಅದಕ್ಕೇನು ಮುಂದೆ ಪರಿಹಾರ ಕೊಡ್ತೀವಿ ಕೊಡಿರಿ. ನಾವು ಭಾಳ ನಮ್ಮದು ಲುಕ್ಸಾನ್ ಮಾಡಕ್ಕೆ ಹೋದ್ರಿ. ಈಗ ಅದು ಎಲ್ಲ ಹೋಗೈತ್ರಿ ಅಂತ ಎಷ್ಟು ನಾವು ಹೇಳಕ್ಕೆ. ಮಲಪ್ರಭಾ ನದಿ ಅದು, ಅಲ್ಲೇ ಬ್ರಿಡ್ಜ್ ಕಟ್ರಿ. ಆ ಬ್ರಿಡ್ಜ್ ತೆಗಿಲಾರಕ್ಕ ನಮ್ಮ ಹೊಲ ನುಗ್ಗೈತಿ. ಅದನ್ನ ಈಗ ಈ ತಿಂಗ್ಳದಾಗ ತೆಗಿಬೇಕಾಯ್ತು ರೀ, ತೆಗ್ದಿಲ್ಲ ರೀ ಅದನ್ನು. ಈಗ ಅದಕ್ಕೆ ಈಗ ಮ್ಯಾಲಾರ ಏನು ಅಧಿಕಾರ ಕೊಡ್ತೀವಿ ನೋಡ್ರಿ, ಕೊಡಿರಿ. ಭಾಳ ನಮ್ಮ ಹೊಲ ಲುಕ್ಸಾನ್ ಮಾಡಕ್ಕೆ ಹೋತ. ಈಗ ಅದು ಈಗ ಬ್ರಿಡ್ಜ್ ತೆಗ್ದಿಲ್ಲ ರೀ, ಬಂದವ್ರು ಇನ್ನೂ ಅವ್ರಿಗೆ ಯಾರು ತೆಗ್ದಿಲ್ಲ. ಅದಕ್ಕೇನು ಕ್ರಮ ತೊಗೊಂತೀರಿ ತಗೋರಿ.